ಗುರುಗಳೇ, ಇದು ಈ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಎಷ್ಟು ವರ್ಷದಿಂದ ನೀವು
ಇದು ಅಷ್ಟಮಂಗಲ ಪ್ರಶ್ನೆ ಅಂದರೆ ಇದು ನಮ್ಮ ತಾತ ಮುತ್ತಾತನ ಕಾಲದಿಂದ ಈ ಬುಕ್ಕನ್ನು ಸಂರಕ್ಷಣೆಯನ್ನು ಮಾಡಿಕೊಂಡು ಇಟ್ಟಿರುತ್ತೇವೆ.
ನೀವು ಹೇಳ್ತಾ ಇದ್ದೀರಾ?
ಅವರು ಏನಾದರೂ ಕಷ್ಟ ಕಾರ್ಪಣ್ಯಗಳನ್ನು ಇದ್ದರೆ ಅವರು ಹೇಳುವತಕ್ಕಂಥ ಅವಶ್ಯಕತೆ ಇರುವುದಿಲ್ಲ. ಅವರ ಜನ್ಮ ನಕ್ಷತ್ರ ಪ್ರಕಾರ ಅವರ ತಾರೀಕು, ಹುಟ್ಟಿದ ಸಮಯವಿದ್ದರೆ ಸಾಕು. ಅವರು ಕೆಲಸ ಕಾರ್ಯಗಳನ್ನು ಏನೇನನ್ನು ಮಾಡಬಹುದು, ಚಿಕ್ಕ ಮಕ್ಕಳಾಗಿದ್ದಾಗೆ ಅವರು ಏನನ್ನು ಕೋರ್ಸ್ ತಗೋಬಹುದು, ವಿದ್ಯಾಭ್ಯಾಸ ಯಾವ ತರ ಇರುತ್ತದೆ, ಅವರು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು, ಯಾವ ಅಧಿಕಾರದಲ್ಲಿ ಅವರು ಉತ್ತಮವಾಗಿರತಕ್ಕಂಥ ಸ್ಥಾನಬಿಂದುವಾಗುತ್ತದೆ, ಅವರು ಸರಸ್ವತಿ ಪುತ್ರರಾಗುತ್ತಾರಾ ಇಲ್ಲ ಅಂದರೆ ಬೇರೆ ಬೇರೆ ಕೆಲಸಗಳಲ್ಲಿ ಏನನ್ನು ಮಾಡಿಕೊಳ್ಳಬಹುದು ಅನ್ನುವುದು ಈ ಬುಕ್ಕಿನ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಅಷ್ಟೊಂದು ನಿಗೂಢವಾಗಿರುವತಕ್ಕಂಥ ಶಕ್ತಿವರ್ಧನೆ ಕೂಡ ಇರುತ್ತದೆ. ಯಾವ ತಿಂಗಳಲ್ಲಿ ಜನನವಾಗಿರುವುದು, ಯಾವ ತಿಂಗಳಲ್ಲಿ ಮದುವೆಯನ್ನು ಮಾಡಿಕೊಂಡರೆ ಸುಖಕರವಾಗಿರುತ್ತಾರೆ ಎನ್ನುವುದು ಕೂಡ ಹೇಳುತ್ತದೆ. ಆದರೆ ಈ ಅಷ್ಟಮಂಗಳ ಪ್ರಶ್ನೆ ಪ್ರಕಾರ ಈ ಬುಕ್ಕಲ್ಲಿರುವತಕ್ಕಂಥದ್ದು ಏನಪ್ಪಾ ಅಂತಂದರೆ, ಸಾಮಾನ್ಯವಾಗಿ ಇವಾಗ ಪಂಚಾಂಗ, ಜ್ಯೋತಿಷ್ಯ ಶಾಸ್ತ್ರ, ಕಂಪ್ಯೂಟರು ಎಲ್ಲ, ಯೂಟ್ಯೂಬ್ ಎಲ್ಲ ಬಂದಿದೆ. ಮುಂಚೆ ಏನೂ ಇರಲಿಲ್ಲ. ಆವಾಗ ಏನಪ್ಪಾ ಇತ್ತು ಅಂತಂದರೆ, ಸ್ವಾಮಿಗಳೇ, ನಮಗೆ ಹೆಣ್ಣು ಮಗುವಾಗಿದೆ, ಏನನ್ನು ನಾಮಕರಣವನ್ನು ಮಾಡಬೇಕು ಅಂತ ಕೇಳುತ್ತಿದ್ದರು. ಆಗ ಅವರು ಹೇಳುತ್ತಿದ್ದರು, ನೀನು ಹೆಣ್ಣು ಮಗಳಾಗಿದೆ ಅಂತ ಅಂದ್ಬಿಟ್ಟು ಬಂದಿದೆಯಲ್ಲ, ನೀನು ಹೊರಗಡೆ ಬಂದು ಆಕಾಶ ಭೂಮಿಯನ್ನು ಸಂರಕ್ಷಣೆಯಾಗಿ ನೋಡ್ದಾ? ನೋಡಿದ್ದೀನಿ ಸ್ವಾಮಿಗಳೇ. ಏನಪ್ಪಾ ಅಡ್ಡ ಬಂತು ನಿನಗೆ ಅಂದ್ರೆ, ನನಗೆ ಗೋವು ಅಡ್ಡ ಬಂತು ಅಂತ ಅಂದ್ಬಿಟ್ಟು ಹೇಳಿದಾಗ, ಗಂಗಮ್ಮ, ಗಂಗಾವತಿ ಅಂತ ಅಂದ್ಬಿಟ್ಟು ಆ ಗೌರಮ್ಮ ಎಂದು ನಾಮಕರಣವನ್ನು ಮಾಡುವಾಗ ಅಲ್ಲಿನಿಂದಲೇ ಪ್ರಾರಂಭವಾಗುತ್ತದೆ ನಕ್ಷತ್ರಗಳು ಎಲ್ಲ ಸಹ ಅವರು ಹಿರಿಯರು ಮಾಡಿರತಕ್ಕಂಥ ಇದರಲ್ಲೇ ಹೋಗುತ್ತದೆ ವಿನಃ ಬೇರೆ ಬರುವುದಿಲ್ಲ. ಇರುವತಕ್ಕಂಥ ಅಮಾವಾಸ್ಯೆ, ಪೌರ್ಣಮಿ, ರಾಹುಕಾಲ, ಯಮಗಂಡ ಕಾಲ ಯಾವುದರಲ್ಲೂ ಕೂಡ ಜನಿಸಿದರೂ ಸಹ ಅವರು ಏನು ದೋಷವನ್ನು ಪರಿಹಾರವನ್ನು ಮಾಡಿಕೊಳ್ಳಬೇಕು ಅಂತ ಅಂದು ಅವರು ಕೂಡ ದೋಷವನ್ನು ಪರಿಹಾರ ಮಾಡಿಕೊಂಡರೆ ಉತ್ತಮವಾಗಿರುವತಕ್ಕಂಥ ಜೀವನವನ್ನು ಗಳಿಸಬಹುದು. ಅವರು ಚಿಕ್ಕ ಮಕ್ಕಳಾಗಿದ್ದಾಗೇನೆ, ಚಿಕ್ಕ ಮಗುವಾಗಿದ್ದಾಗೇನೆ ಅವರದ ಈ ಜಾತಕದ ವಿಮರ್ಶನೆಯನ್ನು ಮಾಡಿಕೊಂಡು ಹೋದರೆ ಅವರು ಉತ್ತಮ ಸ್ಥಾನಕ್ಕೆ ಅವರನ್ನು ತರಬಹುದು ಅಂತ ಅಂದ್ಬಿಟ್ಟು ಕೂಡ ಈ ಅಷ್ಟಮಂಗಳ ಪ್ರಶ್ನೆಯಲ್ಲೂ ಕೂಡ ಹೇಳಬಹುದು.